ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇವತ್ತು ಕರ್ನಾಟಕದ ಭೂಗತ ಲೋಕದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿದಂಥ ಹೆಸರು ಬಾಗಪ್ಪ ಹರಿಜನ್. ಈತನ ಮನೆಗೆ ನುಗ್ಗಿ ಪ್ರತೀಕಾರವನ್ನು ತೀರಿಸ್ಕೊಂಡಿದ್ಯಾರು? ಅಂತಹ ಸೇಡ್ ಏನಾದರೂ ಇತ್ತಾ? ಈತನ ತಲೆದಂಡಕ್ಕೆ ಅಂಥ ವೈಷಮ್ಯವೇನು? ಈ ರೀತಿ ವಿಕಾರವಾಗಿ ಆತನ ನೆತ್ತರನ್ನು ಹರಿಸಿದಂತಹ ಭೀಭತ್ಸ ಕತೆ ಹಿಂದಿರೋ ರೋಚಕ ವಿಷಯಗಳನ್ನು ನೀವು ಒಮ್ಮೆ ತಿಳಿಯಲೇಬೇಕು. ಆರಂಭದಲ್ಲಿ ಶಾಂತವಾಗಿದ್ದಂಥ ಭೀಮಾ ತೀರ ಇವತ್ತು ಬೆಚ್ಚಿ ಬೀಳಿಸುವಂತೆ ಮಾಡಿಬಿಟ್ಟಿದ್ದಾರೆ. ಈ ಕಥೆಯನ್ನು ಕೇಳೋಕ್ಕೂ ಮುನ್ನ ಮೊದಲು ಈ ಬಾಗಪ್ಪ ಹರಿಜನ್ ಬಗ್ಗೆ ಸಣ್ಣ ಕಿರುಪರಿಚಯವನ್ನು ತಿಳಿಯೋಣ. ಬದುಕುವ ಆಸೆಯನ್ನು ಹೊಂದಿದ್ದ ಆತ ಒಳ್ಳೆಯವನಾಗಲಿಕ್ಕೆ ಹೊರಟಿದ್ದ, ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕು ಅನ್ನೋ ಆಸೆಯನ್ನು ಹೊಂದಿದ್ದ, ಆ ಥರದ ಇಂಗಿತಗಳನ್ನು ವ್ಯಕ್ತಪಡಿಸಿ ತುಂಬ ಸೈಲೆಂಟಾಗಿ ಇವೆಲ್ಲವನ್ನು ಕೂಡ ಭೂಗತ ಲೋಕದಿಂದಲೇ ದೂರವಾಗಿದ್ದಂಥ ವ್ಯಕ್ತಿ. ಆದರೆ ಇಂಥ ವ್ಯಕ್ತಿಯನ್ನು ಕೂಡ ಇವತ್ತು ಬಿಟ್ಟಿಲ್ಲ. ಸದ್ಯ ಪ್ರಕರಣದಲ್ಲಿ ಕೇಳಿ ಬರ್ತಾ ಇರೋ ಮತ್ತೊಂದು ಹೆಸರೇ ಪಿಂಟ್ಯ. ಹಾಗಾದರೆ ಈ ಪಿಂಟ್ಯ ಯಾರು ಅನ್ನೋದನ್ನ ನೀವು ತಿಳಿದುಕೊಳ್ಳೇಬೇಕು. ಪಿಂಟ್ಯಾಗೂ ಈ ಬಾಗಪ್ಪ ಹರಿಜನ್ಗೂ ಏನಂತ ವೈಷಮ್ಯ ಅನ್ನೋದನ್ನು ತಿಳಿದುಕೊಳ್ಳೋ ಮುನ್ನ ಈ ಬಾಗಪ್ಪನ ಬಗ್ಗೆ ಒಂದಿಷ್ಟು ಚುಟುಕಾಗಿ ಹೇಳಿಬಿಡ್ತೀನಿ. ಮೂಲತಃ ಬಾಗಪ್ಪ ಹರಿಜನ್ ಆಲಮೇಲ ತಾಲೂಕಿನ ಬ್ಯಾಡಗಿಹಾಳ ಗ್ರಾಮದವನು. ಮೊದಲಿನಿಂದಲೂ ಭೀಮಾ ತೀರದ ಹಂತಕರ ನಂಟಿನಲ್ಲೇ ಬೆಳೆದಂಥ ಬಾಗಪ್ಪ ಸಹ ಅದೇ ಹಾದಿ ಹಿಡಿದು ಹಂತಕ ಚಂದಪ್ಪನ ಸಹಚರನಾಗಿ ಬೆಳೀತಾನೆ. ನಿಮಗೆ ಚಂದಪ್ಪನ ಬಗ್ಗೆ ಗೊತ್ತಿರ್ಬೋದು, ಉತ್ತರ ಕರ್ನಾಟಕದ ವೀರಪ್ಪನೆಂದೇ ಖ್ಯಾತಿ ಪಡೆದಂಥವನು. ಚಂದಪ್ಪನ ಹೆಸರಿನಲ್ಲೇ ಐವತ್ತೈದಕ್ಕೂ ಹೆಚ್ಚು ಕೇಸ್ಗಳಿವೆ, ಅವೆಲ್ಲವೂ ಕೂಡ ಇನ್ನೊಬ್ಬರ ಜೀವ ತೆಗೆದಂಥವು. ಚಂದಪ್ಪನ ಜೊತೆಯಲ್ಲಿ ಗುರುತಿಸ್ಕೊಂಡಿದ್ದಂಥ ವ್ಯಕ್ತಿ ಇದೇ ಬಾಗಪ್ಪ ಹರಿಜನ್. ಚಿಕ್ಕ ವಯಸ್ಸಿನಿಂದಲೂ ಕೂಡ ಚಂದಪ್ಪನ ಗ್ಯಾಂಗ್ ಸೇರ್ಕೊಂಡಿದ್ದಂಥ ಈತ ಆತನ ಕೃತ್ಯಗಳಲ್ಲೂ ಕೂಡ ಭಾಗಿಯಾಗ್ತಾ ಇರ್ತಾನೆ. ಒಂದು ಬಾರಿ ಇದೇ ಪೊಲೀಸ್ ಅಧಿಕಾರಿಗಳು ಆತನನ್ನು ಹೊಡೆದು ಹೋಳಿಸಿಬಿಡ್ತಾರೆ. ಅದಾದ ಮೇಲೆ ಇದೇ ಚಂದಪ್ಪನ ಬಳಿ ಇದ್ದಂಥ ಶಸ್ತ್ರಾಸ್ತ್ರಗಳಿಗೆ ಅಣ್ಣ ಯಲ್ಲಪ್ಪ ಹಾಗೂ ಅಳಿಯ ಬಾಗಪ್ಪರ ನಡುವೆ ದ್ವೇಷ ಬೆಳೆಯಲಿಕ್ಕೆ ಶುರುವಾಗುತ್ತೆ. ಜಮೀನಿನ ವ್ಯಾಜ್ಯದಲ್ಲೂ ಕೂಡ ಇಬ್ಬರ ನಡುವೆ ಜಗಳಗಳು ಶುರುವಾಗುತ್ತೆ, ವೈಮನಸ್ಸು ಶುರುವಾಗುತ್ತೆ. ಇದೇ ಅಣ್ಣ ಯಲ್ಲಪ್ಪ ಹಾಗೂ ಅಳಿಯ ಬಾಗಪ್ಪರ ನಡುವೆ ಶುರುವಾದಂಥ ಜಗಳ ಒಂದು ಹಂತಕ್ಕೆ ಬಂದು ಈಗ ನಿಂತುಬಿಟ್ಟಿದೆ. ಒಂದು ಮಟ್ಟದಲ್ಲಿ ತಿಕ್ಕಾಟದಲ್ಲಿ ಏನಾಗಿಬಿಡುತ್ತೆ ಅಂದರೆ ಬಾಗಪ್ಪನ ಇಬ್ಬರು ಅಳಿಯಂದ್ರ ಪ್ರಾಣವನ್ನು ತೆಗೆದುಕೊಳ್ತಾರೆ. ಅದಕ್ಕೆ ಕಾರಣ ಇದೇ ಯಲ್ಲಪ್ಪ ಅನ್ನೋದು ಗೊತ್ತಾಗಿಬಿಡುತ್ತೆ. ಅದಾದ ಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ಚಂದಪ್ಪನ ತಮ್ಮ ಬಸವರಾಜ್ ಮೇಲೆ ದ್ವೇಷವನ್ನು ತೀರಿಸ್ಕೊಳ್ಳಾಗುತ್ತೆ. ಯಲ್ಲಪ್ಪ ಈ ರೀತಿಯಾಗಿ ದ್ವೇಷವನ್ನು ಕೂಡ ತೀರಿಸ್ಕೊಂಡು ಬಿಡ್ತಾನೆ. ಈ ರೀತಿಯಾಗಿ ಇಬ್ಬರ ನಡುವೆಯೂ ಕೂಡ ದ್ವೇಷ ಬೆಳೆದು ಕೊತ ಕೊತ ಕುದಿಲಿಕ್ಕೆ ಶುರುವಾಗ ಬಿಡುತ್ತೆ. ಈ ಹಿಂದೆಯೂ ಕೂಡ ಕೋರ್ಟ್ ಆವರಣದಲ್ಲಿ ಬಾಗಪ್ಪನ ಮೇಲೆ ಸ್ಕೆಚ್ ಕೂಡ ಹಾಕಲಾಗಿತ್ತು. ಸ್ವಲ್ಪದರಲ್ಲೇ ಬಾಗಪ್ಪ ಬಚಾವಾಗಿದ್ದ. ಗಾಯಗೊಂಡಿದ್ದಂಥ ಬಾಗಪ್ಪ ಆಸ್ಪತ್ರೆಗೂ ಕೂಡ ದಾಖಲಾಗಿ ಒಂದಿಷ್ಟು ಚಿಕಿತ್ಸೆಯನ್ನು ಕೂಡ ಪಡೆದಿದ್ದ. ಆದರೆ ಇದೀಗ ಮದೀನಾ ನಗರದಲ್ಲಿ ಬಾಗಪ್ಪ ಹರಿಜನನ್ನ ಮನೆ ಇದೆ. ಸುಮಾರು ರಾತ್ರಿ ಒಂಬತ್ತು ಇಪ್ಪತ್ತರಿಂದ ಒಂಬತ್ತು ಮೂವತ್ತರ ಸಮಯ ನಿನ್ನೆ ರಾತ್ರಿ ಯಾರೋ ನಾಲ್ಕೈದು ಜನ ರಿಕ್ಷಾದಲ್ಲಿ ಬಂದುಬಿಡ್ತಾರೆ. ಬಾಗಪ್ಪ ಹರಿಜನ್ ಮೇಲೆ ದಾಳಿ ಮಾಡ್ತಾರೆ. ಬಾಗಪ್ಪ ಹರಿಜನ್ ಊಟ ಮಾಡಿ ನಡೆದಾಡ್ಕೊಂಡು ಇರಬೇಕಾದ್ರೆ, ವಾಕಿಂಗ್ ಹೋಗಬೇಕು ಅಂತ ಹೊರಗೆ ಹೋಗಬೇಕಾದ್ರೆ ನಾಲ್ಕರಿಂದ ಐದು ಜನ ಬಂದು ಆತನ ಉಸಿರನ್ನೇ ನಿಲ್ಲಿಸಿ ಹೋಗಿಬಿಡ್ತಾರೆ. ಇದೆಲ್ಲದಕ್ಕೂ ಕೂಡ ಕಾರಣ ಇದೂ ಇರಬಹುದು ಅಂತ ನಾವು ಸದ್ಯ ಈಗ ಪೊಲೀಸ್ನವರು ತನಿಖೆಯಿಂದ ಊಹಿಸಲಾಗ್ತಾ ಇದೆ. ಅದರಲ್ಲಿ ಕೇಳಿ ಬರ್ತಾರ ಹೆಸರು ಪಿಂಟ್ಯ.
ಭೀಮಾ ತೀರದ ಹಂತಕ ಭಾಗಪ್ಪ ಬರ್ಬರ ಹತ್ಯೆ ಕೇಸ್ ತನಿಖೆಯನ್ನು ಪೊಲೀಸರು ಹಲವು ಆಯಾಮಗಳಲ್ಲಿ ಕೈಗೆತ್ತಿಕೊಂಡಿದ್ದಾರೆ. ಅದರಲ್ಲಿ ವಕೀಲ ರವಿ ಅಗರ್ಖೇಡ್ ಅವರ ತಲೆದಂಡವಾಗಿದ್ದೇ ಬಾಗಪ್ಪನ ಉಸಿರು ನಿಲ್ಲಿಸೋಕೆ ಪ್ರಮುಖವಾದಂಥ ಕಾರಣ ಎನ್ನಲಾಗ್ತಾ ಇದೆ. ಈ ವಕೀಲನ ತಮ್ಮನೇ ಈ ಪಿಂಟ್ಯ. ಹಾಗಾಗಿ ಈ ಸಹೋದರರಿಂದಲೇ ಇಂಥದ್ದೊಂದು ಪ್ರಕರಣ ನಡೆದಿದೆ ಅಂತ ಊಹೆ ಮಾಡಲಾಗ್ತಾ ಇದೆ. ಬಾಗಪ್ಪ ಅವರ ಪುತ್ರಿ ಗಂಗೂಬಾಯಿ ಗಾಂಧಿ ಚೌಕ ಪಿಂಟ್ಯ ವಿರುದ್ಧವೇ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸದ್ಯ ಪಿಂಟ್ಯ ಬಂಧನಕ್ಕೂ ಕೂಡ ಪೊಲೀಸರು ಬಲೆಯನ್ನು ಬೀಸಿದ್ದಾರೆ. ಹಾಗಾದರೆ ಇದರ ಕುರಿತಾಗಿ ಪಿಂಟ್ಯಾಗೂ ಮತ್ತು ಬಾಗಪ್ಪನಿಗೂ ಇರತಕ್ಕಂಥ ವೈಷಮ್ಯದ ಕುರಿತಾಗಿ ಒಂದಿಷ್ಟು ವಿವರಗಳು. ಇತ್ತೀಚೆಗೆ ಬಾಗಪ್ಪ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲೂ ಕೂಡ ತುಂಬ ಬ್ಯುಸಿಯಾಗಿದ್ದಂತೆ. ಎಲ್ಲವನ್ನೂ ಕೂಡ ಈ ವಕೀಲನಾಗಿದ್ದಂತಹ ರವಿ ಮೂಲಕವೇ ನಿರ್ವಹಣೆ ಮಾಡ್ತಾ ಇದ್ದಂತೆ. ಈ ರವಿ ಅಗರ್ಖೇಡ್ ಮೂಲತಃ ಈ ಬಾಗಪ್ಪನಿಗೆ ಸಂಬಂಧಿ, ಸೋದರ ಸಂಬಂಧಿ. ಈ ಎಲ್ಲ ವ್ಯವಹಾರಗಳನ್ನು ಕೂಡ, ಎಸ್ಟೇಟ್ ವ್ಯವಹಾರಗಳನ್ನೆಲ್ಲವನ್ನೂ ಕೂಡ ಈ ಲಾಯರ್ ಆಗಿದ್ದಂಥ ರವಿ ಅಗರ್ಖೇಡ್ ಮುಖಾಂತರವೇ ನಿರ್ವಹಣೆ ಮಾಡ್ತಾ ಇದ್ದಂತೆ ಬಾಗಪ್ಪ ಅವರು. ಆದರೆ ಈ ರವಿ ಬಾಗಪ್ಪ ವ್ಯವಹಾರದಲ್ಲಿ ಸ್ವಲ್ಪ ಬಿರುಕು ಮೂಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಸ್ತಿಯಲ್ಲಿ ನನಗೂ ಕೂಡ ಫಿಫ್ಟಿ ಪರ್ಸೆಂಟ್ ಬೇಕು ಅಂತ ಹೇಳಿ ಬಾಗಪ್ಪ ಕೇಳಲಿಕ್ಕೆ ಶುರು ಮಾಡ್ತಾನೆ. ಆರಂಭದಲ್ಲಿ ಇದಕ್ಕೆ ವಕೀಲ ರವಿ ಅವರು ಒಪ್ಪಿರಲಿಲ್ವಂತೆ. ಇದಿಷ್ಟೇ ಅಲ್ಲ, ಕೆಲವೇ ತಿಂಗಳಲ್ಲಿ ಭಾಗ ಕೊಡೋದಕ್ಕೆ ನಿರಾಕರಿಸಿದಂಥ ವಕೀಲ ರವಿ ಅವರ ಹತ್ಯೆಯು ಕೂಡ ನಡೆದು ಹೋಗಿಬಿಡುತ್ತೆ. ಅಂದರೆ ಈ ಐದು ತಿಂಗಳ ಹಿಂದೆ ಅದೇ ರವಿ ಅಗರ್ಖೇಡ್ ಅವರ ಮೇಲೆ ಕಾರನ್ನು ಹರಿಸಿ ಆತನ ಜೀವವನ್ನು ತೆಗೆಯಲಾಗತ್ತೆ. ಒಂದಿಷ್ಟು ಕೆಲ ಹುಡುಗರ ಮುಖಾಂತರ ಕಾರನ್ನು ಹರಿಸಿ ಈ ರೀತಿಯಾಗಿ ಆ ಲಾಯರ್ನ ಜೀವವನ್ನು ನಿಲ್ಲಿಸಿಬಿಡಲಾಗತ್ತೆ. ಇದೇ ಕೇಸ್ನಲ್ಲಿ ಬಾಗಪ್ಪನ ಸಹಚರರು, ಆತನೊಂದಿಗೆ ಗುರುತಿಸಿಕೊಂಡವರು ಅರೆಸ್ಟ್ ಆಗ್ತಾರೆ. ಅವರೆಲ್ಲರೂ ಕೂಡ ಇನ್ನೂ ಆರೋಪಿಗಳು ಜೈಲಿನಲ್ಲೇ ಇದ್ದಾರೆ. ಹಾಗಾಗಿ ನೀವಿಲ್ಲಿ ಗೆಸ್ ಮಾಡಬಹುದು ಇದಕ್ಕೇನು ಕಾರಣ ಇರಬಹುದು ಅಂತ. ರವಿ ಅಗರ್ಖೇಡ್ ಅವರ ತಮ್ಮನೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಪಿಂಟ್ಯ. ಅದಾದಮೇಲೆ ಏನಾಯಿತು ಅಂತ ಹೇಳ್ತೀನಿ. ಆರೋಪಿಗಳೆಲ್ಲ ಜೈಲಿನಲ್ಲಿ ಇದ್ದಾರಲ್ವ, ಬಳಿಕ ವಕೀಲ ರವಿ ತಮ್ಮನಿಂದ ಇದೇ ನನ್ನ ಸ್ವಂತ ಅಣ್ಣನ ಪ್ರಾಣವನ್ನು ತೆಗಿಲಾಯ್ತಾ ಅನ್ನೋ ಸೇಡಿಗಾಗಿ ಈ ಪಿಂಟ್ಯ ಒಂದು ಪ್ಲಾನ್ನ ರೂಪಿಸ್ತಾನೆ. ಅದೇ ಪ್ಲಾನನ್ನು ಮಾಡಿ ಪಿಂಟ್ಯ ಹಾಗೂ ಗ್ಯಾಂಗ್ನಿಂದ ಈ ರೀತಿಯಾಗಿ ಸ್ಕೆಚ್ಚನ್ನು ಹಾಕಲಾಗಿದೆ ಅಂತ ಊಹೆ ಮಾಡಲಾಗ್ತಾ ಇದೆ. ಒಂದು ಬಾರಿ ಮನೆಗೆ ಬಂದು ವಾಪಸ್ ಹೋಗಬೇಕಾದ್ರೂ ಕೂಡ ಇದೇ ರೀತಿಯಾದಂಥ ಸ್ಕೆಚ್ಚನ್ನು ಹಾಕಲಾಗಿತ್ತಂತೆ. ಅದಾದಮೇಲೆ ಅದು ತುಂಬ ಫ್ಲಾಪ್ ಆಯ್ತಂತೆ. ಆದರೆ ಈಗ ಸದ್ಯ ಇದೇ ಮೊದಲ ಬಾರಿಗೆ, ಅಂದರೆ ನೀವು ಪಿಂಟ್ಯ ಟ್ರ್ಯಾಕ್ ರೆಕಾರ್ಡನ್ನು ನೋಡೋದಾದರೆ ಎಲ್ಲೂ ಕೂಡ ಪೊಲೀಸ್ ಟ್ರ್ಯಾಕ್ ರೆಕಾರ್ಡ್ನಲ್ಲಿ ಪಿಂಟ್ಯ ಹೆಸರು ಇಲ್ಲವೇ ಇಲ್ಲ. ತುಂಬ ಡೀಸೆಂಟಾಗಿ ಗುರುತಿಸ್ಕೊಂಡಂಥವನು, ಯಾವುದೇ ಅಪರಾಧದ ಚಟುವಟಿಕೆಗಳಲ್ಲಿ ಭಾಗಿಯಾಗಿರಲಿಲ್ಲ. ಆದರೆ ರವಿ ಅಗರ್ಕರ್ ಅವರ ಒಂದು ಈ ಒಂದು ಸಾವಿಗೆ ಸೇಡನ್ನು ತೀರಿಸ್ಕೊಳ್ಳೋ ಉದ್ದೇಶವಾಗಿಯೇ ಈ ರೀತಿಯಾಗಿ ಮಾಡಿದ್ದಾನೆ ಅನ್ನಲಾಗ್ತಾ ಇದೆ. ಸದ್ಯ ತಲೆಮರೆಸಿಕೊಂಡಿರ್ತಕ್ಕಂತಹ ಪಿಂಟ್ಯ ಹಾಗೂ ಆತನ ಜೊತೆಗಿದ್ದಂಥ ನಾಲ್ವರು ಆರೋಪಿಗಳಿಗೆ ಈಗಾಗಲೇ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇದು ಪಿಂಟ್ಯಾನ ಕೈವಾಡವೋ ಅಥವಾ ಬೇರೆ ಏನಾದರೂ ಇದೆಯಾ ಅನ್ನೋದನ್ನ ನಾವು ಊಹಿಸಬೇಕಾಗಿದೆ.
ಸ್ನೇಹಿತರೆ, ಇನ್ನೊಂದು ವಿಷಯವನ್ನು ಕೂಡ ನಾನು ಹಂಚಿಕೊಳ್ಬೇಕಾಗಿದೆ. ಬಾಗಪ್ಪ ಹರಿಜನ್ ಕೇವಲ ಈ ವಿಷಯದಲ್ಲಿ ಮಾತ್ರವಲ್ಲ, ಇನ್ನೊಂದು ವಿಷಯದಲ್ಲೂ ಕೂಡ ನಾವು ಶಂಕೆಯನ್ನು ವ್ಯಕ್ತಪಡಿಸಬಹುದು. ಹಣದ ವಿಚಾರವಾಗಿಯೂ ಕೂಡ ಬಾಗಪ್ಪ ಮೇಲೆ ಒಂದು ಹತ್ಯೆ ನಡೆದಿರ್ತಕ್ಕಂಥ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಬಾಗಪ್ಪನನ್ನು ಮುಗಿಸ್ಲಿಕ್ಕೆ ಹೊಸ ಗ್ಯಾಂಗ್ ಏನಾದರೂ ಎಂಟ್ರಿ ಕೊಟ್ಟಿರೋ ಸಾಧ್ಯತೆಗಳು ಕೂಡ ಇದೆ ಅಂತ ಊಹಿಸಲಾಗ್ತಾ ಇದೆ. ಚಂದಪ್ಪ ಹರಿಜನ್ ಅವರ ರಿಲೇಷನ್ ಕಡೆಯಿಂದ ಏನಾದರೂ ಈ ರೀತಿಯಾದಂಥ ಒಂದು ಪ್ರೀ ಪ್ಲ್ಯಾಂಡ್ ಏನಾದ್ರು ನಡೆದಿದೆಯಾ, ಆತನನ್ನು ಜೀವವನ್ನು ತೆಗೆಯೋದಕ್ಕೆ ಒಂದು ಸ್ಕೆಚ್ ಏನಾದರೂ ಹಾಕಲಾಗಿದೆಯಾ ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಅದಕ್ಕೆ ಕಾರಣ ಕೂಡ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ತನ್ನ ಮೇಲೆ ನಡೆದಿದ್ದಂತಹ ಒಂದು ಫೈರಿಂಗ್ ಕೇಸ್ಗೆ ಸಾಕ್ಷಿ ಹೇಳಲಿಕ್ಕೆ ಫೆಬ್ರವರಿ ಹತ್ತೊಂಬತ್ತರಂದು, ಅಂದರೆ ಇದೇ ಬಾಗಪ್ಪನ ಮೇಲೆ ನಡೆದಂತಹ ಒಂದು ಕೋರ್ಟ್ಗೆ ಹೋಗಬೇಕಾದ್ರೆ, ಕೋರ್ಟ್ ಹಾಲ್ಗೆ ಹೋಗಬೇಕಾದ್ರೆ ಇದೇ ಬಾಗಪ್ಪನ ಮೇಲೆ ಒಂದಿಷ್ಟು ಜನ ಕಿಡಿಗೇಡಿಗಳು ಹೊರಗಿಂದ ಸಿಡಿಗುಂಡುಗಳನ್ನು ಹಾರಿಸ್ಬಿಟ್ಟಿರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷಿಗಳನ್ನು ಹೇಳಲಿಕ್ಕೆ ಇದೇ ಫೆಬ್ರವರಿ ಹತ್ತೊಂಬತ್ತರಂದು ಬಾಗಪ್ಪ ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು. ಅಲ್ಲಿ ಯಾರ್ಯಾರ ಹೆಸರನ್ನು ತೆಗೆದುಕೊಳ್ತಾ ಇದ್ರೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಚಂದಪ್ಪನ ಈ ಸಂಬಂಧಿಗಳೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಿದ್ದರ ಕಾರಣ ಅವರ ಹೆಸರುಗಳನ್ನೆಲ್ಲವನ್ನೂ ಕೂಡ ಇದೇ ಬಾಗಪ್ಪ ತೆಗೆದುಕೊಳ್ತಾನೆ ಅನ್ನೋ ಉದ್ದೇಶಕ್ಕೆ, ಇದು ಯಾರಿಗೂ ಕೂಡ ಗೊತ್ತಾಗದೇ ಇರಲಿ, ವಿರೋಧಿಗಳಿಗೂ ಕೂಡ ಗೊತ್ತಾಗದೇ ಇರಲಿ ಅಂತ ಹೇಳಿ ಒಂದಿಷ್ಟು ಈ ರೀತಿಯಾಗಿ ಸ್ಕೆಚ್ಚನ್ನು ಕೂಡ ಹಾಕಿರ್ಬೋದು. ಒಟ್ಟಾರೆಯಾಗಿ ನಾನು ಎಲ್ಲಿ ವಾಸ ಮಾಡ್ತೀನಿ, ಎಲ್ಲಿ ಇರ್ತೀನಿ ಅನ್ನೋದನ್ನು ಬಾಗಪ್ಪ ಹರಿಜನ್ ತುಂಬ ಗುಪ್ತವಾಗಿಟ್ಟಿದ್ರು. ಈ ಫೆಬ್ರವರಿ ಹತ್ತೊಂಬತ್ತರವರೆಗೆ ನನ್ನ ಒಂದು ಎನಿಮೀಸ್ಗಳಿಗೆ ಗೊತ್ತಾಗಬಾರ್ದು ಅಂತಾನೆ ವಿಜಯಪುರದ ಹೊರವಲಯದ ಬಾಡಿಗೆ ಮನೆಯಲ್ಲೇ ಬಂದು ವಾಸವಾಗಿದ್ದರು. ಆ ಮನೆಯಲ್ಲಿ ಸಂಜನಾ ಅನ್ನೋ ರಿಲೇಷನ್ ಮಹಿಳೆಯನ್ನು ಕೂಡ ಇರಿಸ್ಕೊಂಡಿದ್ರು. ಈ ವಿಚಾರ ತಿಳಿದು ಸ್ಥಳಕ್ಕೆ ತೆರಳಿ ಈ ರೀತಿಯಾಗಿ ಪ್ಲಾನ್ ಮಾಡಿಯೇ ಆತನನ್ನು ಮುಗಿಸಿಬಿಟ್ಟಿದ್ದಾರೆ ಅನ್ನಲಾಗ್ತಾ ಇದೆ. ಅಷ್ಟೊಂದು ಶಸ್ತ್ರಾಸ್ತ್ರಗಳು ಜೊತೆಗೆ ಆ ರೀತಿಯಾದಂಥ ಮಾರಕಾಸ್ತ್ರಗಳನ್ನ ಇಟ್ಕೊಂಡು ರಾತ್ರೋರಾತ್ರಿ ಎಲ್ಲೂ ಕೂಡ ತಪ್ಪಿಸ್ಕೊಳ್ಬಾರ್ದು ಅಂತ ಊಟ ಮಾಡಿ ಹೊರಗೆ ಬಂದಾಗ ಎಲ್ಲ ರಸ್ತೆಗಳಿಂದಲೂ ಕೂಡ ಕಾವಲು ನಿಂತಿದ್ದಾರೆ, ಎಲ್ಲೂ ಕೂಡ ತಪ್ಪಿಸ್ಕೊಳ್ಬಾರ್ದು ಅಂತ. ಜೊತೆಗೆ ವಿದ್ಯುತ್ ಸರಬರಾಜನ್ನು ಕೂಡ ನಿಲ್ಲಿಸಿಬಿಟ್ಟಿದ್ದಾರೆ. ಬರೋ ಸಮಯದಲ್ಲಿ ಆ ಏರಿಯಾದ ಕಂಪ್ಲೀಟ್ ವಿದ್ಯುತ್ ಸರಬರಾಜನ್ನು ಕೂಡ ನಿಲ್ಲಿಸಿ ಏಕಾಏಕಿಯಾಗಿ ಒಂದು ಐದು ಜನರ ಗುಂಪು ಬಂದು ಶಿಸ್ತುಬದ್ಧವಾಗಿ ಸನ್ನದ್ಧ ಸ್ಥಿತಿಯಲ್ಲಿ ನಿಂತ್ಕೊಂಡು ಆತನ ಜೀವನ ತೆಗೆದಿರೋದು. ಸ್ನೇಹಿತರೆ, ಇದು ಒಂದು ಅಚ್ಚರಿಯ ವಿಷಯ. ಜೊತೆಗೆ ಈ ಪೊಲೀಸ್ ಅಧಿಕಾರಿ ಮಹಾಂತೇಶ್ ಜಿದ್ದಿ ಅನ್ನೋರು ಇದ್ದಾರಲ್ವಾ, ಅವರು ಬಾಗಲಕೋಟೆಗೆ ವರ್ಗಾವಣೆ ಆಗೋ ಮುಂಚೆ ಇದೇ ವಿಜಯಪುರ ಮತ್ತು ಕಲಬುರಗಿ ಜಿಲ್ಲೆಗಳಲ್ಲೂ ಕೂಡ ಕೆಲಸ ಮಾಡಿದರು. ಇದರ ಒಂದಿಷ್ಟು ರೋಚಕ ಕಥೆಗಳನ್ನು ಅವ್ರು ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ. ಇದಕ್ಕೆ ಸಂಬಂಧಪಟ್ಟಾಗ ಒಂದಿಷ್ಟು ಇನ್ಫಾರ್ಮೇಷನ್ ಕೂಡ ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಆದರೆ ಇದೆಲ್ಲದಕ್ಕಿಂತ ಮುಂಚೆ ಇಂತಹ ಕಟು ಕಟುಕನ ಮನಸ್ಸಿನಲ್ಲೂ ಕೂಡ ಪ್ರೀತಿಯೂ ಕೂಡ ಚಿಗುರಿತ್ತು ಅನ್ನೋದು ಒಂದು ಪ್ರಣಯದ ಕಥೆಯನ್ನು ಕೂಡ, ಆ ಪ್ರಸಂಗವನ್ನು ಕೂಡ ಅವ್ರು ಹಂಚ್ಕೊಳ್ತಾರೆ. ಯಾಕೆಂದರೆ ಅಸಲಿಗೆ ಇದೇ ಬಾಗಪ್ಪ ಹರಿಜನ್ಗೆ ಪ್ರೀತಿ ಕೂಡ, ಪ್ರೇಮಾಂಕುರ ಕೂಡ ಆಗಿತ್ತಂತೆ. ಸರ್ಕಾರಿ ವಕೀಲೆಯೊಬ್ಬರ ಮೇಲೆ ಆತನಿಗೆ ಪ್ರೀತಿ ಆಗಿತ್ತಂತೆ. ಅವರಿಬ್ಬರು ಕೂಡ ಮದುವೆ ಕೂಡ ಆದ್ರಂತೆ, ತುಂಬ ಚೆನ್ನಾಗಿದ್ದರು. ಅದಾದ ಮೇಲೆ ಭಾಳಷ್ಟು ಬದಲಾಗಬೇಕು ಅನ್ನೋ ಮನಸ್ಸು ಕೂಡ ಆತನಿಗೆ ಬಂತಂತೆ. ದುರದೃಷ್ಟವಶಾತ್ ಆಕೆ ಚಿಕ್ಕೋಡಿ ಬಳಿ ಸಂಭವಿಸಿದಂಥ ಒಂದು ಚಿಕ್ಕ ಅಪಘಾತದಲ್ಲಿ ಉಸಿರನ್ನು ಚೆಲ್ತಾರೆ. ಇದಿಷ್ಟು ಈತನ ಒಂದು ಹಿಸ್ಟ್ರಿ. ಸದ್ಯ ಈಗ ಎಲ್ಲರ ಚಿತ್ತ ಪಿಂಟ್ಯನತ್ತ ನೆಟ್ಟಿದೆ. ನೋಡೋಣ ಏನೆಲ್ಲ ಆಗಬಹುದು, ಯಾರು ಆರೋಪಿ ಅಥವಾ ಅಪರಾಧಿ ಇರಬಹುದು ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದು ನೋಡೋಣ.